ನಮಸ್ಕಾರ ಬಂಧುಗಳೇ, ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಸುಮಾರು ನಾಲ್ಕು ವಿಡಿಯೋಗಳನ್ನು ಮಾಡಿ ತಮಗೆ ತೋರಿಸಿದ್ದೀವಿ. ಈ ದಿನ ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ನೈಸರ್ಗಿಕ ಒಂದು ಸರಳ ವಿಧಾನ ಏನಪ್ಪ ಅಂದರೆ I cup ಅಂತಕ್ಕಂತಹ ಒಂದು ವಿಧಾನವನ್ನು ತೋರಿಸ್ಕೊಡ್ತೇನೆ. ಆದ್ಮೇಲೆ ಇಲ್ಲಿ ನಿಮಗೆ ಕಾಣ್ತಕ್ಕಂಥದ್ದು ಕಣ್ಣನ್ನು ಸ್ವಚ್ಛಗೊಳಿಸ್ತಕ್ಕಂತಹ ಒಂದು ಏನು ಐ ಕಪ್ಪು. ಇದು ಏನು ಪ್ಲಾಸ್ಟಿಕ್ ಇಂದ ಇದೆ, ತುಂಬಾ ಸರಳವಾಗಿದೆ. ಇದರ ಬೆಲೆನೂ ಸಹ ಒಂದು ಸಾಮಾನ್ಯ ಒಂದು ಟೀ ಬೆಲೆ ಇದೆ. ಅಂದ್ರೆ ಇದರ ಬೆಲೆ ಹತ್ತು ರೂಪಾಯಿ ಇದ್ರೂ ಸಹಿತ ಇದರ ಒಂದು ಉಪಯೋಗ, ಇದರಿಂದ ನಮ್ಗೆ ಆಗ್ತಕ್ಕಂತಹ ಪ್ರಯೋಜನ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾ, ಆದ್ಮೇಲೆ ಇದರಲ್ಲಿ ಏನಾದರೂ ಮೆಟಲ್ ಏನಾದರೂ ಸಿಕ್ಕರೆ ಇನ್ನೂ ಒಳ್ಳೇದಾಗುತ್ತೆ. ಆ ಏನು ಸ್ಟೈನ್ಲೆಸ್ ಸ್ಟೀಲ್ ಸಿಕ್ಕಿದ್ರೆ ಅದನ್ನು ಸಹ ಬಳಸಿ ಅಂತಕ್ಕಂಥದ್ದನ್ನ ಹೇಳ್ತಾ, ಇದು ಬಹಳ ಸರಳ. ಏನು ನಾಲ್ಕು ವರ್ಷದ ಮಕ್ಕಳಿಂದ ಏನು ವಯೋವೃದ್ಧರವರೆಗೂ ಮಾಡ್ಬೋದು, ಯಾವುದೇ ರೀತಿಯಾದ ಇದು ತೊಂದರೆ ಇಲ್ಲ. ಇದಕ್ಕೆ ಬೇಕಾಗಿರೋದು ನಮಗೆ ಸರಳವಾದ ಏನು ಸ್ವಚ್ಛವಾದ ತಣ್ಣೀರು, ಅಂದ್ರೆ ಬಿಸಿ ನೀರು ಅಲ್ಲ ಅಥವಾ ಫ್ರಿಡ್ಜಲ್ಲಿ ಇಟ್ಟಿರೋ ತಣ್ಣೀರು ಅಲ್ಲ, ಸಾಮಾನ್ಯ ಸ್ಥಿತಿಯಲ್ಲಿರ್ತಕ್ಕಂತಹ ಶುದ್ಧವಾದ ನೀರು. ಈ ನೀರನ್ನ ಬಳಸಿ ನಾವು ಕಣ್ಣನ್ನ ಸ್ವಚ್ಛ ಮಾಡತಕ್ಕಂಥದ್ದು. ಇದರಿಂದ ಏನು ಪ್ರಯೋಜನ ಅಂತಕ್ಕಂಥ ವಿಚಾರವನ್ನ ನಾವು ಮೊದಲು ಹೇಳ್ತೀನಿ. ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆ. ಬೇಸಿಗೆಯಲ್ಲಿ ಈ ಉಷ್ಣ ವಾತಾವರಣ ಇರ್ತಕ್ಕಂತಹ ಶರೀರದವರಿಗೆ ಕಣ್ಣು ಕೆಂಪಾಗ್ತದೆ. ಬಿಸಿಲಲ್ಲಿ ಹೊರಗಡೆ ಓಡಾಡಿ ಬಂದಂಥ ಸಂದರ್ಭದಲ್ಲಿ ಆ ಏನು ಕಣ್ಣು ಆಯಾಸ ಆಗ್ತದೆ. ಈಗ ವಿಶೇಷವಾಗಿ ರೈತರು ಈ ಏನು ಧಾನ್ಯಗಳನ್ನ ತೂರುವಂಥದ್ದು, ಕೇರುವಂಥದ್ದು, ಅದನ್ನು ಒಕ್ಕಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣಿಗೆ ಆ ಧಾನ್ಯದ ಆ ಏನು ಒಟ್ಟು ಅಂತೀವಲ್ಲ, ಒಟ್ಟಾಗ್ಬೋದು, ಧೂಳಾಗ್ಬೋದು, ಇಂತಹದ್ದನ್ನ ಬೀಳ್ತದೆ. ಮತ್ತು ಮಿಲ್ಲಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರು, ಏನು ಆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂತಹ ಕಾರ್ಮಿಕರು, ಏನು ವಾಹನ ಚಾಲಕ ಚಾಲನೆ ಮಾಡ್ತಕ್ಕಂತಹ ಕಾರ್ಮಿಕರು, ಅವರೆಲ್ಲರೂ ಸಹಿತ ಇದನ್ನು ಬಳಸಲೇಬೇಕು. ಇದು ಇಂಥವ್ರಿಗೆ ಅಂತದಲ್ಲ, ನಾನು ಸುಮ್ಗೆ ಹೆಸರು ಹೇಳ್ತಿದ್ದೀನಿ ಅಷ್ಟು ಬಿಟ್ರೆ ಎಲ್ಲರೂ ಸಹ ಬಳಸ್ಬೋದು. ವಿಶೇಷವಾಗಿ ಕಂಪ್ಯೂಟ್ರಲ್ಲಿ ಮತ್ತು ಮೊಬೈಲ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಪ್ರತಿದಿನ ಇದನ್ನ ಬೆಳಿಗ್ಗೆ ಅಥವಾ ಸಂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕಣ್ಣು ತಂಪಾಗ್ತದೆ, ಅದರ ಜೊತೆಗೆ ನಿದ್ರೆ ಚೆನ್ನಾಗಿ ಬರ್ಲಿಕ್ಕೆ ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಮತ್ತು ಕಣ್ಣಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಂತಹ ಸಂದರ್ಭದಲ್ಲೂ ಸಹಿತ ಕಣ್ಣಿನ ಒಂದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತಕ್ಕಂಥದ್ದು. ಇದನ್ನ ಸಾಮಾನ್ಯವಾಗಿ ಮನೆಗಳಲ್ಲಿ ಸಿಂಕು ಅಥವಾ ಬಚ್ಚಲ ಮನೆಗಳಲ್ಲಿ ಮಾಡ್ಬೋದು. ನಾನು ವಿಡಿಯೋ ಮಾಡೋ ದೃಷ್ಟಿಯಿಂದ ಇದನ್ನ ಎಲ್ರಿಗೂ ಕಾಣೋ ದೃಷ್ಟಿಯಿಂದ ಒಂದು ಬಕೆಟ್ ಅನ್ನು ತೆಗೆದುಕೊಂಡು ಮಾಡಿದ್ದೀನಿ. ನೋಡಿ, ನಿಮ್ಗೆ ಎಲ್ಲಿ ಸಾವಕಾಶ ಆಗುತ್ತೋ ಅದು. ಮತ್ತು ಇದನ್ನ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಆ ಸ್ವಲ್ಪ ಏನು ಗಾಬರಿ ಬೀಳೋ ಅವಶ್ಯಕತೆ ಏನಿಲ್ಲ. ನೀರು ಕಣ್ಣಿಗೆ ತಂಪಾಗೋದ್ರಿಂದ ಒಂದ್ ಸ್ವಲ್ಪ ಇದಾಗುತ್ತೆ. ನಿಧಾನವಾಗಿ ಮಾಡಿ. ಒಂದ್ ಸ್ವಲ್ಪ ಸಡಿಲವಾದ ಉಡುಪನ್ನ ಧರಿಸ್ಕೊಳ್ಳಿ ಸಾಧ್ಯವಾದಷ್ಟು. ಅಥವಾ ನೀವು ಬನೀನಲ್ಲಿ ಅಥವಾ ನಿಮ್ಮ ಸರಳ ಉಡುಪನ್ನ ಹಾಕೊಂಡ್ರು ಸಹಿತ ಆ ಸಾಕಾಗುತ್ತೆ.
ಶುದ್ಧವಾದ ನೀರು, ಇದನ್ನ ಚೆನ್ನಾಗಿ ತೊಳೆದಿದ್ದೀವಿ ನೋಡಿ ಈ ರೀತಿ. ಏನು ನಾವು ಹಿಂದೆ ವ್ಯಾಯಾಮ ಏನು ಕಣ್ಣಿನ ಒಂದು ವ್ಯಾಯಾಮವನ್ನ ಹೇಳ್ಬೇಕಾದ್ರೆ ಅದು ಮೇಲೆ ಕೆಳಗೆ ಅಕ್ಕ ಪಕ್ಕ, ಅಥವಾ ಆ ನೀರಿನ ಒಳಗಡೆನೆ ರೌಂಡ್ಗೆ ಎಡದಿಂದ ಬಲ, ಬಡದಿಂದ ಎಡ. ಯಾವುದೇ ಕಾರಣಕ್ಕೂ ಆ ನೀರನ್ನ ಒರ್ಸೋದಾಗ್ಲಿ ಇದಾಗ್ಲಿ ಮಾಡಬಾರ್ದು. ಒಂದು ಕಣ್ಣಿಗೆ ಬಳಸಿದಂತಹ ನೀರನ್ನ ಮತ್ತೊಂದು ಕಣ್ಣಿಗೆ ಬಳಸೋದು ಬೇಡ. ಈ ಒಂದು ಹೈಕಪ್ಪನ್ನ ಒಬ್ರಿಗೆ ಒಂದೇ ಬಳಸಿ, ಮನೆ ಮಗ ಮನೆ ಮಂದಿ ಎಲ್ಲ ಒಂದೇ ಬೇಡ. ಬೇಕಾದ್ರೆ ಕೆಳಗಡೆ ನಿಮ್ಮ ಮೊದಲನೇ ಹೆಸರು ಇನ್ಶಿಯಲ್ ಅನ್ನ ಅಥವಾ ನಿಮ್ಮ ಮೊದಲನೇ ಅಕ್ಷರವನ್ನ ಬರೆದು ಇಟ್ಕೊಳ್ರಿ. ಏನ್ ಬಹಳ ಬೆಲೆ ಏನಿಲ್ಲ, ಬಹಳ ಕಡಿಮೆ. ಸರ್ವೇ ಸಾಮಾನ್ಯವಾಗಿ ಎಲ್ಲ ಆಯುರ್ವೇದ ಅಂಗಡಿಗಳಲ್ಲಿ ಮತ್ತು ಎಲ್ಲ ಆಯುರ್ವೇದ ಒಂದು ಸರ್ಕಾರಿ ಆಯುರ್ವೇದ ಆಸ್ಪತ್ರೆಗಳಲ್ಲಿ ಇದು ಸಿಗ್ತದೆ. ಇದೊಂದು ಇದರ ಬಳಕೆ ಅಂತೂ, ಇದರ ಪ್ರಯೋಜನ ಅಂತೂ ಹೇಳ್ತಿರೋದು. ಈಗ ಎಡಗಡೆ ಕಣ್ಣು ನೋಡಿ, ಈಗ ತುಂಬಾ ನೀರು ಹಾಕಿದ್ದೀನಿ. ನೀರು ಹಾಕಿ ಕಣ್ಣಿಗೆ ಇಡ್ತೀನಿ. ಮೇಲೆ ಕೆಳಗೆ, ಮೇಲೆ ಕೆಳಗೆ, ಅಕ್ಕ ಪಕ್ಕ, ಕಣ್ಣು ಒಳಗಡೆನೆ ಆಡ್ಸೋದು. ಅಕ್ಕ ಪಕ್ಕ, ಅಕ್ಕ ಪಕ್ಕ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮತ್ತೆ ವೃತ್ತಾಕಾರವಾಗಿ ನಿಧಾನವಾಗಿ ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ, ಈಗ ಬಲದಿಂದ ಎಡಕ್ಕೆ. ಆರಾಮ್. ಯಾವುದೇ ಕಾರಣಕ್ಕೂ ನಾವು ಅದನ್ನು ಒರ್ಸೋದಾಗ್ಲಿ ಏನು ಮಾಡಬಾರ್ದು, ಅದಾಗೆ ಹೋಗುತ್ತೆ. ಈ ಮಾಡೋದ್ರ ಮೂಲಕ ಕಣ್ಣು ಸ್ವಚ್ಛ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ನಿರಂತರ ಅಭ್ಯಾಸ ಮಾಡೋದ್ರಿಂದ ನಮ್ಮ ಕಣ್ಣಿನಲ್ಲಿ ಆಗ್ತಕ್ಕಂತಹ ವ್ಯತ್ಯಯಗಳು ನಿಧಾನ ಕಡಿಮೆ ಆಗುತ್ತೆ. ಇದರ ಫಲ ಒಂದೇ ದಿವಸಕ್ಕೆ ಅಥವಾ ಒಂದು ವಾರಕ್ಕೆ, ಒಂದು ತಿಂಗಳಿಗೆ ಕಾಣಲ್ಲ, ನಿರಂತರವಾಗಿ ಕಾಣ್ತದೆ. ಇದನ್ನ ಅಭ್ಯಾಸ ಮಾಡ್ತೀರಾ ಅಂತಕ್ಕಂಥದ್ದನ್ನ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.